ನಮಸ್ಕಾರ. ಮಕ್ಕಳದು ಇಲ್ಲ ದೊಡ್ಡವ್ರದ್ದು ಹಳೆ ಟೀ ಶರ್ಟ್ಗಳು ಹಂಗೆ ಇಟ್ಬಿಟ್ಟಿರ್ತೀವಿ, ಸ್ವಲ್ಪ ಶೇಡ್ ಆಗಿಬಿಟ್ಟಿರುತ್ತೆ ಇಲ್ಲ ಹರಿದೋಗಿರುತ್ತೆ ಅಂಥ ಟೀ ಶರ್ಟ್ಗಳು ತಗೋಬೇಕು. ನನ್ನ ಮಗಳದು ಇದು ಟೀ ಶರ್ಟು ತುಂಬ ಹಳೇದಾಗ್ಬಿಟ್ಟಿರುತ್ತೆ, ಅವಳಿಗೆ ಚಿಕ್ಕದಾಗ್ತಾಯಿತ್ತು. ಈ ಟೀ ಶರ್ಟ್ ನಿಂದೆ ಹಾಕಿದ್ಲು. ಮೇಲ್ಗಡೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟಿದ್ದೀನಿ. ತಿರುಗಿಸ್ಬಿಟ್ಟು ಮತ್ತೆ ನೇರವಾಗಿ ತಿರುಗಿಸ್ಬಿಡ್ಬೇಕು. ಇದ್ರ ಒಳಗಡೆಗೆ ಬಟ್ಟೆಗಳಿಡಬೇಕು. ಹಳೇದು ಯಾವುದನ್ನು ನೀವು ಯೂಸ್ ಮಾಡ್ತೀರಿ, ಇಲ್ಲ ಸೀರೆ ಆಗಲಿ ಬಿಡಿ, ನಿಮ್ಮ ತುಂಬ ಹಳೆಯ ಸೀರೆಗಳು ಇಲ್ಲ ವೇಲು ಇಲ್ಲ ಮಕ್ಕಳದೇ ಬಟ್ಟೆಗಳು ತುಂಬ ಹಳೇದಾಗಿರೋ ಹಿಂದೆ ಹಾಕಿರ್ತೀರಲ್ಲ, ಆ ಬಟ್ಟೆಗಳು ಅದೆಷ್ಟು ತುಂಬುತ್ತೋ ಅಷ್ಟು ಬಟ್ಟೆ ತುಂಬಿಸ್ಬಿಡ್ಬೇಕು. ತುಂಬಿಸ್ಬಿಟ್ಟು ಟೀ ಶರ್ಟ್ ಒಂದು ಸೈಡಲ್ಲಿ ಸ್ವಲ್ಪ ಕತ್ರಿಯಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ ತೋರಿಸ್ತೀನಿ. ಮೇಲೆ ಒಂದು ಸೈಡಲ್ಲಿ ಸ್ವಲ್ಪ ಕಟ್ ಮಾಡ್ಕೊಬಿಡಿ. ಲಾಡಿ ಇಲ್ಲ ಪ್ಯಾಂಟು, ನೈಟ್ ಪ್ಯಾಂಟ್ ಟೀ ಶರ್ಟ್ಸ್ಗೆಲ್ಲ ಲಾಡಿ ಬಂದಿರುತ್ತಲ್ಲ, ಅದು ತುಂಬ ಗಟ್ಟಿ ಇರುತ್ತೆ, ಯಾವುದಾದ್ರೂ ತಗೋಬೋದು. ಒಂದು ಸೇಫ್ಟಿ ಪಿನ್ಗೆ ಹಾಕ್ಕೊಂಡು ಅದ್ರ ಒಳಗಡೆಗೆ ನೀಟಾಗಿ ನಾನು ಹಾಕ್ಕೊತಾ ಇದ್ದೀನಲ್ಲ, ಸೇಮ್ ಹಿಂಗೆ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಸೇಫ್ಟಿ ಪಿನ್ ಲಾಸ್ಟಲ್ಲಿ ತೆಗೆದ್ಬಿಡಿ. ಮತ್ತು ಟೈಟಾಗಿ ಒಳಗಡೆಗೆ ಹಿಂಗೆ ಸೇರಿಸ್ಬಿಟ್ಟು ಗಂಟು ಹಾಕಬೇಕು. ಟೈಟಾಗಿ ಒಂದು ಎರಡು ಗಂಟು ಹಾಕ್ಕೊಬಿಡಿ. ಮತ್ತು ಎಕ್ಸ್ಟ್ರಾ ಇರುತ್ತಲ್ಲ ದಾರನೂ ಕಟ್ ಮಾಡ್ಕೊಬಿಡಿ. ಎಕ್ಸ್ಟ್ರಾ ಇರೋ ದಾರನೂ ಟೈಟಾಗಿ ಎರಡು ಸತಿ ಗಂಟು ಹಾಕ್ಕೊಳ್ಳಿ. ಟೈಟಾಗಿ ಗಂಟು ಹಾಕಿದ್ಮೇಲೆ ಆ ಎಕ್ಸ್ಟ್ರಾ ಇರೋ ದಾರನ ಕಟ್ ಮಾಡ್ಕೊಬಿಡಿ. ಸಿಂಪಲಾಗಿ ಮನೆಯಲ್ಲಿ ಹಳೆ ಟೀ ಶರ್ಟಲ್ಲೇ ಸೋಫಾ ಮೇಲೆಲ್ಲ ಇಡೋಕ್ಕೆ ಒಂದು ಪಿಲ್ಲೋ ರೆಡಿ ಆಯ್ತು ನೋಡಿ. ತೋರಿಸ್ತೀನಿ ಸೋಫಾ ಮೇಲೆ ಇಟ್ ಇಟ್ಬಿಟ್ಟು. ಮತ್ತು ದೊಡ್ಡವ್ರದ್ದು ಟೀ ಶರ್ಟ್ಗಳು ಸಾಮಾನ್ಯವಾಗಿರುತ್ತಲ್ಲ, ಆ ಟೀ ಶರ್ಟ್ಗೆ ಮಧ್ಯದಲ್ಲಿ ಒಂದು ತಟ್ಟೆ ಇಡಿ, ರೌಂಡಾಗಿ ಮಾರ್ಕ್ ಮಾಡ್ಕೋಬೇಕು ಒಂದು ಚಾಕ್ ಪೀಸಲ್ಲಿ. ಸೇಮ್ ನಾನು ರೌಂಡಾಗಿ ಮಾರ್ಕ್ ಮಾಡ್ಕೊತಾ ಇದ್ದೀನಲ್ಲ, ಹಿಂಗೆ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ತಟ್ಟೆ ಎತ್ತಿಬಿಡಿ. ಮತ್ತು ಕರೆಕ್ಟಾಗಿ ಆ ಮಾರ್ಕ್ ಮಾಡ್ಕೊಂಡಿರೋ ಹತ್ರನೇ ರೌಂಡಾಗಿ ಕಟ್ ಮಾಡಿ. ನೀಟಾಗಿ ರೌಂಡಾಗಿ ಕಟ್ ಮಾಡ್ಕೊಬಿಟ್ಟು ನೀವು ಬೇರೆ ಕಲರ್ಸ್ ಬೇಕಾದರೂ ತಗೋಬೋದು. ನೋಡಿ ಈ ಟೀ ಶರ್ಟು ಸ್ವಲ್ಪ ಬೇರೆ ಟೀ ಎಲ್ಲ ಬಿದ್ದೋಗ್ಬಿಟ್ಟು ಮುಂದ್ಗಡೆ ಎಲ್ಲ ಗಲೀಜಾಗ್ಬಿಟ್ಟಿದೆ. ಮತ್ತು ಹಳೇದು ಆಗಿತ್ತಲ್ಲ, ಇಂಥ ಟೀ ಶರ್ಟೇ ಯೂಸ್ ಮಾಡ್ಕೊಳ್ಳಿ. ಇಂಥ ಟೀ ಶರ್ಟ್ಸ್ ಯಾರಿಗೂ ಕೊಡೋಕ್ಕಾಗಲ್ಲ ಅಂಥ ಟೀ ಶರ್ಟ್ನು ನೀವು ಈ ಥರ ಯೂಸ್ ಮಾಡ್ರಿ ಯೂಸ್ ಮಾಡ್ಕೋಬೋದು, ಹಂಗೆ ಎತ್ತಿಕ್ಕೋಬೋದು ಇಲ್ಲ ಬಿಸಾಕೋಬೋದು. ನೋಡಿ ರೌಂಡಾಗಿ ಕಟ್ ಮಾಡಿದ್ದಾದಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೀವು ತಟ್ಟೆ ಇನ್ನೂ ದೊಡ್ಡದಾಗಬೇಕಂದ್ರೆ ಇನ್ನೂ ದೊಡ್ಡ ಟೀ ಶರ್ಟ್ಸ್ ತಗೊಂಡ್ರೆ ಇನ್ನೂ ದೊಡ್ಡದಾಗಿ ಬರುತ್ತೆ. ನನ್ನ ಟೀ ಶರ್ಟ್ ಎಷ್ಟು ಇತ್ತೋ ಅಷ್ಟು ಕರೆಕ್ಟಾಗಿ ನಾನು ರೌಂಡಾಗಿ ಕಟ್ ಮಾಡಿಕೊಂಡೆ. ಇವಾಗ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಎರಡು ಕರೆಕ್ಟಾಗಿ ಇಟ್ಬಿಟ್ಟು ಸೂಜಿ ದಾರದಲ್ಲಿ ಹೊಲ್ಕೋಬೇಕು. ಇಲ್ಲ ನಮ್ಮ ಮನೆಯಲ್ಲಿ ಮಿಷಿನ್ ಇದೆ, ಬಟ್ಟೆ ಹೊಲಿಯೋ ಮಿಷಿನ್ ಅಂದರೆ ಬಟ್ಟೆ ಹೊಲಿಯೋ ಮಿಷಿನಲ್ಲೇ ಕರೆಕ್ಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಇರಲ್ವಲ್ಲ, ಅವ್ರು ಏನು ಮಾಡಬೇಕಂದ್ರೆ ಸೂಜಿ ದಾರದಲ್ಲಿ ನೋಡಿ ಒಂದೇ ಸತಿ ಸ್ವಲ್ಪ ದೂರ ದೂರ ಹೊಲಿಗೆ ಹಾಕ್ಕೊಂಡು ಹೊರ್ಟೋಗಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಹೊಲಿಗೆ ಹಾಕ್ಕೊಂಡು ಹೋಗೋದಷ್ಟೇ, ಏನು ಕಷ್ಟ ಏನಾಗಲ್ಲ, ಏನು ಜಾಸ್ತಿ ಹೊಲಿಗೆನೂ ಏನು ಹಾಕ್ಕೊಳ್ಳೋ ಅಷ್ಟಿಲ್ಲ. ನೋಡಿದ್ರಲ್ಲ ನೀವು, ರೌಂಡ್ ಎಷ್ಟಿದೆಯೋ ಅಷ್ಟು ಕರೆಕ್ಟಾಗಿ ಹೊಲಿಗೆ ಹಾಕ್ಕೊಂಡು ಬಂದುಬಿಡಿ. ನಾನು ಹೊಲಿಗೆ ಹಾಕ್ಕೊಂಡು ಬಂದು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ ಹೊಲಿಗೆ ಹಾಕ್ಕೊಂಡು ಬಂದುಬಿಟ್ಟೆ.
ಮತ್ತು ಹೊಲಿಗೆ ಹಾಕ್ಕೊಂಡು ಬಂದಿದ್ದಾದಮೇಲೆ ಇದಕ್ಕೆ ನೀವು ಹಳೆಯ ಬಟ್ಟೆಗಳು, ನಿಮ್ಮ ಮನೆಯಲ್ಲಿ ಯಾವುದನ್ನ ಹಳೆಯ ಬಟ್ಟೆಗಳಿರುತ್ತಲ್ಲ, ನೀವು ಯೂಸ್ ಮಾಡ್ದಿರೋ ಇರೋ ಬಟ್ಟೆ ಇಲ್ಲ ಸೀರೆ ಆಗಲಿ ಬಿಡಿ, ನೇರವಾಗಿ ತಿರುಗಿಸ್ಬಿಡಿ. ತಿರುಗಿಸ್ಬಿಟ್ಟಿದ್ದಾದಮೇಲೆ ನಾನು ನಮ್ಮ ಮನೆಯಲ್ಲಿ ಸ್ವಲ್ಪ ವೇಸ್ಟ್ ಟೀ ಶರ್ಟ್ಸ್ ಎಲ್ಲ ಹಂಗೆ ಹಂಗೆ ಇತ್ತು, ಸ್ವಲ್ಪ ಹರಿದೋಗಿರೋ ಟೀ ಶರ್ಟ್ಸ್ ಎಲ್ಲ. ಆ ಟೀ ಶರ್ಟ್ನೆಲ್ಲ ಇದರೊಳಗಡೆಗೆ ಫಸ್ಟು ನೇರವಾಗಿ ಕರೆಕ್ಟಾಗಿ ಮಾಡ್ಕೊಳ್ಳಿ. ಕರೆಕ್ಟಾಗಿ ನೇರವಾಗಿ ಮಾಡ್ಕೊಂಡಿದ್ದಾದಮೇಲೆ ಬಟ್ಟೆಗಳಿಡಬೇಕು. ಸೀರೆ, ಬನೀನು ಇಲ್ಲ ಟೀ ಶರ್ಟು ಎಲ್ಲ ಹಳೆಯ ಬಟ್ಟೆಗಳು ಯಾವ್ಯಾವ್ದು ಇರು ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಆ ಬಟ್ಟೆಗಳೆಲ್ಲ ನೀಟಾಗಿ ಇದ್ರೊಳಗಡೆ ಮೊದಲು ತುಂಬಿಸ್ಕೊಳ್ಳಿ. ನೀಟಾಗಿ ತುಂಬಿಸಿದ್ದಾದಮೇಲೆ ಆ ಗ್ಯಾಪ್ ಇತ್ತಲ್ಲ, ಇವಾಗ ನೀವು ಬಟ್ಟೆ ಎಲ್ಲ ತುಂಬಿಸಿದ್ದಾದಮೇಲೆ ಮತ್ತೆ ಸೂಜಿ ದಾರದಲ್ಲಿ ಹೊಲ್ಕೋಬೇಕು. ಸ್ವಲ್ಪ ಹೊಲ್ಕೊಂಡ್ರೆ ಸಾಕು. ನಿಮಗೆ ಈ ಪಿಲ್ಲೋ ನೀವು ಹೆಂಗೆ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ ನೋಡಿ. ನಾನೆಲ್ಲ ಬಟ್ಟೆ ತುಂಬಿಸಿದ್ದಾಯಿತು. ಬಟ್ಟೆ ತುಂಬಿಸಿದ್ದಾದಮೇಲೆ ಆ ಸ್ವಲ್ಪ ಗ್ಯಾಪ್ ಇತ್ತಲ್ಲ, ಇದನ್ನು ನಾನು ಸೂಜಿ ದಾರದಲ್ಲಿ ಹೊಲ್ಕೊಬಿಡ್ತಾ ಇದ್ದೀನಿ. ನೀವು ಅಷ್ಟೇ ಈ ಥರ ಸುತ್ತಬೇಕು ಒಂದು ಸತಿ, ಈ ಥರ ಫೋಲ್ಡ್ ಮಾಡಿ ಮತ್ತೆ ಸೂಜಿ ದಾರದಲ್ಲಿ ಸ್ವಲ್ಪ ದೂರ ದೂರ ಹೊಲಿಗೆ ಹಾಕ್ಕೊಂಡು ಬಂದುಬಿಡಿ. ಹಳೆ ಟೀ ಶರ್ಟ್ ಅಂತೂ ಸಾಮಾನ್ಯವಾಗಿ ಮನೆಗಳಲ್ಲಿ ಇರುತ್ತೆ, ಅವುಗಳನ್ನ ನಾವು ಹಂಗೆ ಇಟ್ಬಿಟ್ಟಿರ್ತೀವಿ, ಇಲ್ಲ ಬಿಸಾಕ್ಬಿಡ್ತೀವಲ್ಲ. ಬಿಸಾಕೋ ಬದಲು ಒಂದು ಸತಿ ನಾನು ಹೇಳ್ದಂಗೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಬೇರೆ ಕಲರ್ಸ್, ಡಾರ್ಕ್ ಕಲರ್ಸ್ ಇದೆ ನಮ್ಮ ಮನೆಯಲ್ಲಿ ಟೀ ಶರ್ಟ್ಸ್ ಅಂದರೆ ಅದನ್ನು ಬಳಸ್ಕೋಬೋದು. ನಮ್ಮ ಮನೇಲಿ ಇದ್ದಿರೋ ಟೀ ಶರ್ಟಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ಪಿಲ್ಲೋ ರೆಡಿ ಆಯಿತು. ಈಗ ನೀವು ಕುತ್ಕೊಳ್ಳೋ ಚೇರ್ ಮೇಲೆ ಇದನ್ನು ಹಾಕ್ಕೋಬೋದು, ಮೆತ್ತಗೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿರೋ ಟಿಪ್ಸ್ ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you friends.